ಡಾಕ್ಟರ್ ಜಾಕೀರ್ ಹುಸೇನ್ 1967ರಿಂದ 69ರವರೆಗೆ ಭಾರತದ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದ ಮೂರನೇ ವ್ಯಕ್ತಿ. ಇವರು ಮೂಲತಃ ಶಿಕ್ಷಣ ತಜ್ಞರು. ಅಲಿಗರ್ ಮುಸ್ಲಿಂ ಯೂನಿವರ್ಸಿಟಿಯ ಉಪಕುಲಪತಿಗಳಾಗಿ ಸೇವೆ ಸಲ್ಲಿಸಿದರ ಜೊತೆಗೆ ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿಯ ಅಧ್ಯಕ್ಷರಾಗಿ, ಯುನೆಸ್ಕೋದ ಕಾರ್ಯಕಾರಿ ಸದಸ್ಯರಾಗಿ, UGC member ಆಗಿ, ಬಿಹಾರದ ರಾಜ್ಯಪಾಲರಾಗಿ, ಭಾರತದ ಉಪರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಉಪರಾಷ್ಟ್ರಪತಿ ಹುದ್ದೆ ಹಾಗೂ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದ ಭಾರತದ ಮೊಟ್ಟ ಮೊದಲ ಮುಸ್ಲಿಂ ಪ್ರಜೆ ಎಂಬ ಹೆಗ್ಗಳಿಕೆಗೂ ಕೂಡ ಪಾತ್ರ ಆಗ್ತಾರೆ. 1969ರಲ್ಲಿ ಅಧಿಕಾರದಲ್ಲಿದ್ದಾಗಲೇ ಮರಣ ಹೊಂದಿದಂತಹ ಮೊದಲ ರಾಷ್ಟ್ರಪತಿ ಈ ಜಾಕೀರ್ ಹುಸೇನ್ ಅವರು. ಭಾರತದ ಅತ್ಯುನ್ನತ ಪ್ರಶಸ್ತಿಯಾದಂತಹ ಭಾರತ ರತ್ನ ಪ್ರಶಸ್ತಿಯು ಕೂಡ 1963ರಲ್ಲಿ ಇವರಿಗೆ ಲಭಿಸಿದೆ. ಇವರು ಬರೆದಂತಹ ಪುಸ್ತಕಗಳು Education and National Development, Flower Song, Blowing Hot Blowing Cold ಅಂತಕ್ಕಂಥದ್ದು.